omshanti. ಬನ್ನಿ ಆತ್ಮೀಯ ಸ್ನೇಹಿತರೆ, ಇವತ್ತಿನ ಅವ್ಯಕ್ತ ಮುರಳಿ ನೋಡೋಣ. ಒಂಬತ್ತು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದು. ನಿಂದೆಯನ್ನು ಗಾಯನವೆಂದು ತಿಳಿದು ದಯಾ ಹೃದಯಿಯಾಗಿ ಅಂತ ಪರಮಾತ್ಮ ತಂದೆ ಹೇಳ್ತಿದ್ದಾರೆ. ಇದನ್ನು ನೀವು ನೆಗ್ಲೆಕ್ಟ್ ಮಾಡಬೇಡಿ. ನಿಂದೆಯನ್ನು ಗಾಯನ ಅಂತ ಹೇಗೆ ತಿಳಿಯೋಕ್ಕಾಗತ್ತೆ? ನಾವು ನಿಂದಿಸ್ ನಾವು ತಿರುಗಿ ಬೈಯೋರೇ ಸಹಿ, ನಾವು ತಿರುಗಿ ಮಾಡೋರೇ ಸಹಿ ಅಂದರೆ ಅದು ನಿಮ್ಮ ನಿಮ್ಮ ಹಣೆಯ ಬರಹ. ಪರಮಾತ್ಮನ ಈ ಜ್ಞಾನದಲ್ಲಿ ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರು ಮಾತ್ರ ಬರಲು ಸಾಧ್ಯ. ಯಾರು ಪರಮಾತ್ಮನ ಶ್ರೀಮತವನ್ನು ಪಾಲಿಸ್ತಾರೆ ಅಂದರೆ ನಿಂದೆಯನ್ನು ಗಾಯನ ಅಂತ ತಿಳಿರಿ ಅಂತ ತಂದೆ ಒಂದು ಶ್ರೀಮತ ಕೊಟ್ಟಿದ್ದಾರೆ. ಆ ಈ ಯಾರು ಈ ಶ್ರೀಮತವನ್ನು ಪಾಲಿಸ್ತಾರೆ ಅವರು ಕರ್ಮದ ಹೊರೆಯಿಂದ ಮುಕ್ತರಾಗ್ತಾರೆ. ಅರ್ಥ ಆಯ್ತಾ? ನೀವು ಲಾ ಆಫ್ ಕರ್ಮದಲ್ಲಿ ಕೂಡ ನಾನು ಹೇಳಿದ್ದೀನಿ, ನೀವು ನೋಡ್ಬೋದು. ತಮ್ಮ ಹೊಳೆಯುತ್ತಿರುವ ಭಾಗ್ಯದ ನಕ್ಷತ್ರ ನೋಡುತ್ತೀರಾ? ಭಾಗ್ಯದ ನಕ್ಷತ್ರ ಸದಾ ಹೊಳೆಯುತ್ತಿರುತ್ತದೆಯಾ ಅಥವಾ ಒಮ್ಮೆ ಹೊಳೆಯುತ್ತದೆ, ಒಮ್ಮೆ ಹೊಳಪು ಕಡಿಮೆಯಾಗ್ತದೆ ಅಂದರೆ ಘಟನೆಗಳು ಎಂಬ ಗಡಿಗೆಯ ಮಧ್ಯೆ ಮುಚ್ಚಿ ಹೋಗ್ತದೆಯಾ? ಅಂದರೆ ನಿಮ್ಮ ಯಾವುದಾದ್ರೂ ಘಟನೆಗಳು ನಡೆದಿರ್ತದೆಯಲ್ಲ, ಅದನ್ನೇ ನೀವು ಮೆಲುಕು ಹಾಕಂತ ಅದರಲ್ಲಿ ನಿಮ್ಮ ನಿಮ್ಮ ಭಾಗ್ಯಗಳನ್ನು ಮುಚ್ಚಿ ಹಾಕ್ಬಿಟ್ಟಿದ್ದೀರಾ? ಅಥವಾ ಒಮ್ಮೊಮ್ಮೆ ಸ್ಥೂಲ ನಕ್ಷತ್ರಗಳು ಸ್ಥಳ ಬದಲಾವಣೆ ಮಾಡುವಂತೆ ಸ್ಥಿತಿ ಬದಲಾಯಿಸುವುದಿಲ್ಲವಷ್ಟೇ? ಅಥವಾ ಭಾಗ್ಯದ ರೇಖೆಗಳು ಈಗ ಏರುವ ಕಲೆ ಮತ್ತು ಈಗ ನಿಲ್ಲುವ ಕಲೆ ಮತ್ತು ಇಳಿಯುವ ಕಲೆ ಹೀಗೆ ಬದಲಾಯಿಸುವುದಿಲ್ಲವಷ್ಟೇ? ಏಕೆಂದರೆ ಸಂಗಮಯುಗದಲ್ಲಿ ಭಾಗ್ಯದ ರೇಖೆ ಪರಿವರ್ತನೆ ಮಾಡುವಂತಹ ತಂದೆ ಸಮ್ಮುಖದಲ್ಲಿ ಪಾಠ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ಕೂಡ ಪಾಠ ಮಾಡಲಿಕ್ಕೆ ಬಂದಿದ್ದಾರೆ. ಇಲ್ಲಿ ಏನು ಪರಾಕಾಯ ಪ್ರವೇಶ ಮಾಡಿ ಪಾಠ ಮಾಡಲಿಕ್ಕೆ ಬಂದಿದ್ದಾರೆ ತಂದೆನೂ ಕೂಡ. ಇಲ್ಲಿ ಏರುವ ಕಲೆ ಇಳಿಯುವ ಕಲೆ ಅಂತ ಹೇಳಿ ನೀವು ಸೆವೆನ್ ಡೇಸ್ ಕೋರ್ಸ್ ಮಾಡಬೇಕಾಗತ್ತೆ. ಪರಮಾತ್ಮನ ಈ ಅವ್ಯಕ್ತ ಮುರಳಿ ಆಗಲಿ ಅಥವಾ ಸಾಕಾರ ಮುರಳಿ, ಯಾವುದೇ ಮುರಳಿನೇ ಆಗಲಿ ನೀವು ಅಭ್ಯಾಸ ಮಾಡಲಿಕ್ಕೂ ಮುಂಚೆ ಪರಮಾತ್ಮ ತಂದೆ ತಿಳಿಸಿರುವಂತಹ ಈ ಸೆವೆನ್ ಡೇಸ್ ಕೋರ್ಸ್ ನಿಮಗೆ ನಿಮಗೆ ಯಾವ ಭಾಷೆ ಬರುತ್ತೋ ಅದು ಯಾವ ಭಾಷೆಯಲ್ಲಾದರೆ ಆಗಲಿ ನಿಮಗೆ ಯಾವ ಯೂಟ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಸಿಗ್ತದೆ. ನೀವು ಸೆವೆನ್ ಡೇಸ್ ಕೋರ್ಸ್ ಮಾಡಿ. ನಾನು ಕೂಡ ಆದಷ್ಟು ನಮ್ಮ ಚಾನೆಲ್ನಲ್ಲಿ ಆ ಕೋರ್ಸ್ ಬಗ್ಗೆ ಹೇಳಿದ್ದೀನಿ. ಆದರೆ ಕೆಲವೊಂದು ಸೂಕ್ಷ್ಮ ವತನ, ಈ ವತನಗಳ ಬಗ್ಗೆ ಕೆಲವೊಂದು ಹೇಳೋದಿದೆ, ಇನ್ನೊಂದೆರಡು ಕ್ಲಾಸ್ ಮಾಡೋದಿದೆ. ಅದರಿಂದ ನಿಮಗೆ ನಿಮಗೆ ಯಾವ ಭಾಷೆಯಲ್ಲಿ ಬರುತ್ತೋ ಆ ಭಾಷೆಯಲ್ಲಿ ನೀವು ಯೂಟ್ಯೂಬಲ್ಲಿ ಸೆವೆನ್ ಡೇಸ್ ಕೋರ್ಸ್ನ ಮಾಡಿ. ಅದು ಸೆವೆನ್ ಡೇಸ್ ಕೋರ್ಸ್ ಅಂದರೆ ನೀವು ಒಂದೇ ದಿನನೇ ಮಾಡ್ಬೋದು, ಒಂದೊಂದು ಅವರಲ್ಲೇ ನಿಮ್ಗೆ ಮುಗ್ದೋಗುತ್ತೆ. ಏನು ಆತ್ಮ ಅಂದರೆ ಏನು, ಪರಮಾತ್ಮ ಅಂದರೆ ಏನು, ಲೋಕ ಹೇಗೆ, ಸೃಷ್ಟಿ ಜ್ಞಾನ ಅಂತ ಅದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ದೇವತೆಗಳು ಹೇಗೆ ಆಗ್ತೀವಿ ಅನ್ನೋದ್ರ ಬಗ್ಗೆ ಅಷ್ಟೇ ನೋಡಿ. ಈ ರೀತಿ ಭಾಗ್ಯಶಾಲಿಯಾದವರ ಪ್ರತಿಯೊಂದು ಸಂಕಲ್ಪ, ಮಾತು, ಕರ್ಮದಲ್ಲಿ ತಂದೆಯನ್ನು ಅನುಸರಿಸುವರು. ಸಂಕಲ್ಪಗಳು ತಂದೆಯ ಸಮಾನ ವಿಶ್ವ ಕಲ್ಯಾಣದ ಸೇವೆಗಾಗಿ ಇರುವವು. ಪ್ರತಿಯೊಂದು ಮಾತಿನಲ್ಲಿ ನಮ್ರತೆ, ನಿರ್ಮಾಣತೆ ಮತ್ತು ಅಷ್ಟೇ ಮಹಾನತೆ ಇರುವುದು. ಸ್ಮೃತಿ ಸ್ವರೂಪದಲ್ಲಿ ಒಂದೆಡೆ ಬೇಹದ್ದಿನ ಮಾಲೀಕತನ ಅಂದರೆ ಪ್ರತಿಯೊಂದು ಮಾತಿನಲ್ಲಿ ನಮ್ರತೆಯಿಂದ ನೋಡಿ, ವಿನಯದಿಂದ, ನಿರ್ಮಾಣತೆ ಅಂದರೆ ಯಾವುದೇ ಮಾನವ ಗೌರವ ಅಪೇಕ್ಷೆ ಇಟ್ಕೋಬಾರ್ದು. ನಿರ್ಮಾಣ ಮಾಡುವ ನಿರ್ಮಾಣ ಮಾಡ್ತೀವಿ ಅನ್ನೋ ಒಂದಿದು ಅಷ್ಟೇ. ಇನ್ನೊಂದು ಕಡೆಗೆ ವಿಶ್ವ ಸೇವಾದಾರಿ ಆತ್ಮ ಆಗಿರುವರು. ಒಂದು ಕಡೆಗೆ ಅಧಿಕಾರಿಯ ಸಮಾನ ದಾತ, ಅಧಿಕಾರಿ ಥರ ದಾತ ಕೊಡುವವರಾಗಿರ್ತಾರೆ ಮತ್ತು ವರದಾತ ಹ್ಮ್ ಮತ್ತೆ ಶತ್ರುವಾಗಲಿ ಯಾವುದೇ ಜನ್ಮದ ಲೆಕ್ಕಾಚಾರ ಚುಕ್ತ ಮಾಡಲು ನಿಮಿತ್ತರಾದ ಆತ್ಮವಾಗಿರಬಹುದು. ಶತ್ರು ಅಂತ ಅಂದ್ರೂ ಕೂಡ ಶತ್ರು ಅಂತ ನಾವು ಹೇಳ್ತಿರ್ತೀವಿ, ಬಟ್ ಯಾವುದೇ ಜನ್ಮದ ಲೆಕ್ಕಾಚಾರ ತೀರ್ಸ್ಕೊಳ್ಳೋಕೆ ಅವರು ನಮ್ಮೆದುರಿಗೆ ಶತ್ರುವಾಗಿ ಬಂದಿರ್ತಾರಲ್ವಾ. ಶ್ರೇಷ್ಠ ಸ್ಥಿತಿಯಿಂದ ಬೀಳಿಸಲು ನಿಮಿತ್ತರಾದ ಆತ್ಮನಿಗೂ ಸಹ ನಿಮ್ಮ ಶ್ರೇಷ್ಠ ಸ್ಥಿತಿಯನ್ನ ನೀವು ರೂಪಿಸ್ಕೊಳ್ತಾ ಇರ್ತೀರಾ, ಆದರೂ ಕೂಡ ಅವರು ಬೀಳಿಸ್ತಾ ಇರ್ತಾರೆ, ನಿಮಗೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಅಂಥ ಆತ್ಮನಿಗೂ ಕೂಡ ನೀವು ಏನು ಮಾಡಬೇಕು? ದಯಾ ಹೃದಯ ಆಗಬೇಕು. ಸಂಸ್ಕಾರಗಳ ಸಂಘರ್ಷದಲ್ಲಿ ಬರುವ ಆತ್ಮನಿಗೂ ಕೂಡ ನಿಮ್ಮ ಸಂಸ್ಕಾರ, ನೀವು ಪರಮಾತ್ಮನ ಶ್ರೀಮತ ಪಾಲಿಸ್ತಾ ಇರ್ತಾರೆ, ಆದರೆ ಇನ್ನೊಬ್ಬರು ಅದರ ವಿರುದ್ಧ ನಡ್ಕೊಳ್ತಾ ಇರ್ತಾರೆ. ಪಾಪ ಅವ್ರಿಗೆ ಗೊತ್ತಿರೋದಿಲ್ಲ ಅಲ್ವಾ? ಹ್ಞೂ ನೀವು ಅವರನ್ನು ಕೂಡ ದಯಾ ಹೃದಯದಿಂದ ಪರಿವರ್ತನೆ ಮಾಡುವಂಥ ಸಂಕಲ್ಪ ಮಾಡಬೇಕಾಗ್ತದೆ. ಆಮೇಲೆ ತಿರಸ್ಕಾರದ ವೃತ್ತಿ ಇರುವಂತಹ ಆತ್ಮನಿಗೂ ಸಹ ಸರ್ವ ಆತ್ಮಗಳ ಪ್ರತಿ ದಾತ ಮತ್ತು ನಿಮ್ಮನ್ನು ಕಂಡ್ರೆ ಆಗೋದಿಲ್ಲ, ತಿರಸ್ಕಾರ ಮಾಡ್ತಿದ್ದಾರೆ ಅಂದರೂ ಕೂಡ ಅವರು ಅವ್ರ ಬಗ್ಗೆನೂ ಕೂಡ ನೀವು ದಯಾ ಹೃದಯ ಆಗಿ ಅಂತ ತಂದೆ ಹೇಳ್ತಿದ್ದಾರೆ. ದಾತ ಮತ್ತು ವರದಾತ ಆಗಿರುವರು. ದೂರ ಮಾಡುವ ಅಂದರೆ ತಂದೆಗೆ ಇಷ್ಟು ಲಕ್ಷಣ ಇದೆ, ಅದೇ ರೀತಿ ನೀವು ಆಗಿರಬೇಕು ಅಂತ ತಂದೆ ಹೇಳ್ತಿದ್ದಾರೆ. ದೂರ ಮಾಡುವ ಆತ್ಮವೂ ಸಹ ಕಲ್ಯಾಣಕಾರಿ ಆತ್ಮ ಅಂತ ಅನುಭವ ಮಾಡಬೇಕು. ನಿಮ್ಮನ್ನು ದೂರ ಮಾಡಿದ್ದಾರೆ ಅಂತ ಅಂದ್ರೂ ಕೂಡ ಅದರಿಂದನೂ ಏನೋ ಒಂದು ಕಲ್ಯಾಣ ಇದೆ, ಪ್ರತಿಯೊಂದರಲ್ಲೂ ಕಲ್ಯಾಣವೇ ಅಡಗಿದೆ, ಪ್ರತಿಯೊಂದು ಕೂಡ ಒಳ್ಳೆಯದಕ್ಕೆ ಆಗ್ತಿದೆ ಅನ್ನೋ ಅನುಭವ ಮಾಡಬೇಕು. ಆಮೇಲೆ ಅಪಶಬ್ದ ಕೊಡುವ ಮತ್ತು ನಿಂದಿಸುವ ಮಾತುಗಳು ಸಹ ಮಹಿಮೆ ಮತ್ತು ಗಾಯನ ಯೋಗ್ಯವೆಂದು ಅನುಭವ ಮಾಡಬೇಕು. ನಿಮಗೆ ಯಾವುದೇ ನಿಂದಿಸುವ, ಅವಮಾನ ಮಾಡುವಂಥ ಮಾತುಗಳು ಕೂಡ ಮುಂದೊಂದು ದಿನ ನಿಮಗೆ ಮಹಿಮೆ ಮಾಡುತ್ತೆ, ಗಾಯನ ಗಾಯನಕ್ಕೆ ಯೋಗ್ಯ ಮಾಡುತ್ತೆ. ಯಾಕೆಂದರೆ ನೀವೆಲ್ಲ ದೇವಿ ದೇವತೆಗಳಾಗೋರಲ್ವಾ. ನಿಂದನೆ ಗಾಯನ ಅಂತ ತಿಳಿಬೇಕು. ದ್ವಾಪರದಿಂದ ಹೇಗೆ ತಾವೆಲ್ಲರೂ ತಂದೆಯ ಗ್ಲಾನಿಯನ್ನ ಮಾಡಿದ್ದೀರಿ, ಆದರೆ ತಂದೆ ಗ್ಲಾನಿಯನ್ನು ಸಹ ಗಾಯನ ಎಂದು ತಿಳಿದು ಸ್ವೀಕಾರ ಮಾಡಿದರು ಮತ್ತು ಗ್ಲಾನಿಯ ಬದಲು ರಿಟರ್ನ್ ಅಂದರೆ ತಿರಸ್ಕಾರ ಮಾಡದೆ ಭಕ್ತಿಯ ಫಲವಾದ ಜ್ಞಾನವನ್ನು ಕೊಟ್ಟರು ಪರಮಾತ್ಮ ತಂದೆ. ನೋಡಿ, ದ್ವಾಪರದಿಂದ ಏನು ಮಾಡ್ತಿದ್ದಾರೆ ಮನುಷ್ಯರು ಅಂದರೆ ಪರಮಾತ್ಮ ಸರ್ವವ್ಯಾಪಿ ಅಂತ ಹೇಳ್ತಾ ಬಂದರು. ಅದಕ್ಕೆ ಪರಮಾತ್ಮ ಈ ಸಂಗಮ ಯುಗದಲ್ಲಿ ಬಂದು ಹೇಳ್ತಿದ್ದಾರೆ, ನಾನು ಸರ್ವವ್ಯಾಪಿ ಅಲ್ಲ, ಪರಮಧಾಮ ನಿವಾಸಿ. ಪರಮಾತ್ಮ ಸರ್ವವ್ಯಾಪಿ ಅಂತ ಹೇಳಿ ಪರಮಾತ್ಮನನ್ನ ಗ್ಲಾನಿ ಮಾಡಿದ್ರು. ಆದರೂ ಕೂಡ ತಂದೆ ಏನು ಅನ್ಕೊಳ್ಳಿಲ್ಲ. ಹಾಗೆ ತಂದೆ ಏನು ಮಾಡಿದ್ರು ಆದರೂ ಸಹ ಜ್ಞಾನವನ್ನು ಕೊಡಲಿಕ್ಕೆ ಈ ಭೂಮಿಗೆ ಬಂದರು, ಪಾರ್ಟ್ ಮಾಡಲಿಕ್ಕೆ. ಹೀಗೆ ತಂದೆನ ಅನುಸರಿಸ್ಬೇಕು ನೀವು. ಯಾರೋ ಗ್ಲಾನಿ ಮಾಡಿದ್ರು, ಯಾರೋ ನಿಂದೆ ಮಾಡಿದ್ರು ಅಂತ ನೀವು ಕೂಡ ಅವರು ಅವರನ್ನು ನಿಂದೆ ಮಾಡುವುದು ಅದು ಜ್ಞಾನವರ ಜ್ಞಾನವಂತರ ಲಕ್ಷಣ ಅಲ್ಲ. ಆಯ್ತಾ? ಶ್ರೇಷ್ಠ ಭಾಗ್ಯಶಾಲಿಗಳು ಆಗ್ತಾರೆ. ತಂದೆಯನ್ನು ಹೇಗೆ ಅನುಸರಿಸಿ ಅಂಥವ್ರೆ ತಂದೆಯನ್ನು ಅನುಸರಿಸೋರೇ ಶ್ರೇಷ್ಠ ಭಾಗ್ಯಶಾಲಿಗಳಾಗ್ತಾರೆ. ತಂದೆಯಿಂದ ವಿಮುಖರಾದ ಆತ್ಮಗಳನ್ನು ತಮ್ಮವರನ್ನಾಗಿ ಮಾಡಿಕೊಂಡು ತಮಗಿಂತ ಉನ್ನತ ಪ್ರ ಉನ್ನತ ಪ್ರಾರಬ್ಧ ಮಾಡ್ತಾರೆ. ಇಂತಹ ಶ್ರೇಷ್ಠ ಭಾಗ್ಯಶಾಲಿ ಮಕ್ಕಳು ತಂದೆ ಸಮಾನ ಪ್ರತಿಯೊಂದು ಆತ್ಮನನ್ನು ತಮಗಿಂತಲೂ ಹೆಚ್ಚು ಮುಂದುವರಿಯಲು ಶುಭ ಭಾವನೆ ಇಟ್ಟುಕೊಂಡು ವಿಶ್ವ ಕಲ್ಯಾಣಕಾರಿ ಆಗ್ತಾರೆ. ಹಾಗೆ ನಿರಂತರ ಯೋಗಿಯ ಲಕ್ಷಣ ಅಂತ ಇದನ್ನು ಹೇಳ್ತಾರೆ.
ಪ್ರತಿಯೊಂದು ಆತ್ಮನ ಪ್ರತಿಯಾಗಿ ಶುಭ ಭಾವನೆ ಇಟ್ಕೊಂಡು ಅವರಿಗೂ ಕೂಡ ಮುಂದೆ ತಮ್ಮ ತಂದೆ ಸಮಾನ ಮಾಡ್ತಕ್ಕಂಥ ಮಕ್ಕಳಿಗೆ ನಿರಂತರ ಯೋಗಿ ಲಕ್ಷಣ ಅಂತ ಹೇಳ್ತಾರೆ. ಇಂತಹ ಶ್ರೇಷ್ಠ ಗುರಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವವರು ಮತ್ತು ಮಾತು ಮತ್ತು ಭಾವಗಳನ್ನು ಪರಿವರ್ತನೆ ಮಾಡಬೇಕು ಅಂದರೆ ನಿಂದೆಯನ್ನು ಸ್ತುತಿಯಲ್ಲಿ, ಅವರ ಮಾತುಗಳು ಮತ್ತು ಅವರ ಭಾವನೆಗಳನ್ನು ನೀವು ಪರಿವರ್ತನೆ ಮಾಡಬೇಕು. ಅಂತಹ ಆತ್ಮಗಳ ಪರಿವರ್ತನೆ ಮಾಡಬೇಕಂದಾಗ ನಿಂದೆಯನ್ನು ಸ್ತುತಿಯಲ್ಲಿ ಪರಿವರ್ತನೆ ಮಾಡಬೇಕು, ಗ್ಲಾನಿಯನ್ನು ಗಾಯನದಲ್ಲಿ ಪರಿವರ್ತನೆ ಮಾಡಬೇಕು, ತಿರಸ್ಕಾರವನ್ನು ಸತ್ಕಾರದಲ್ಲಿ ಪರಿವರ್ತನೆ ಮಾಡಬೇಕು, ಅಪಮಾನವನ್ನು ಸ್ವ ಅಭಿಮಾನ ಸ್ವಾಭಿಮಾನದಲ್ಲಿ ಪರಿವರ್ತನೆ ಮಾಡಬೇಕು, ಅಪಕಾರವನ್ನು ಉಪಕಾರದಲ್ಲಿ ಪರಿವರ್ತನೆ ಮಾಡಬೇಕು ಮತ್ತು ಮಾಯೆಯ ವಿಘ್ನಗಳನ್ನು ತಂದೆಯ ನೆನಪಿನಲ್ಲಿ ಮಗ್ನವಾಗುವ ಸಾಧನವೆಂದು ತಿಳಿದು ಪರಿವರ್ತನೆ ಮಾಡಬೇಕು. ಅಂತ ನೀವು ಯಾವುದೇ ಕಾರ್ಯದಲ್ಲಿ ಮುಂದುವರಿಬೇಕಾದ್ರೆ ಮಾಯೆ ಮಾಯೆ ಅನ್ನೋ ವಿಘ್ನಗಳು ಬರ್ತದಲ್ಲ, ಆಗ ನೀವು ತಿಳಿಬೇಕು ಇದು ತಂದೆಯ ನೆನಪನ್ನು ಮಾಡುವಂತಹ ಸಾಧನ. ಮಾಯೆ ವಿಘ್ನಗಳು ಬರಲಿಲ್ಲ ಅಂದರೆ ನೀವು ತಂದೆಯ ಜೊತೆ ಕಂಬೈಂಡ್ ಆಗೋದೇ ಇಲ್ಲ, ಹಾಗೆ ಸೇವೆದಾರಿ ಆಗ್ಬಿಡ್ತೀರ. ತಂದೆಯ ಜೊತೆ ಕಂಬೈಂಡ್ ಆಗಿ ಮಾಡಿದಾಗ ನಿಮಗೆ ಅಲ್ಲಿ ವಿಜಯ ಪ್ರಾಪ್ತಿಯಾಗ್ತದೆ. ಅರ್ಥ ಆಯ್ತಾ? ನೀವು ಮಾಯೆ ವಿಘ್ನ ಬರಲಿಲ್ಲ ಅಂದಾಗ ತಂದೆಯನ್ನ ಮರ್ತು ಬಿಡ್ತೀರ. ಅದಕ್ಕೆ ಮಾಯೆ ವಿಘ್ನ ಅನ್ನೋದು ಅದು ತಂದೆಯ ನೆನಪನ್ನ ಮಾಡ್ತದೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಇಂತಹವರು ತಂದೆ ಸಮಾನ ಸದಾ ವಿಜಯಿ ಅಷ್ಟರತ್ನ ಆಗ್ತಾರೆ ಮತ್ತು ಭಕ್ತರಿಗೆ ಇಷ್ಟ ದೇವತೆ ಆಗ್ತಾರೆ. ಇಂತಹ ಸ್ಥಿತಿಯನ್ನು ತಲುಪಿದ್ದೀರಾ ಅಥವಾ ಕೇವಲ ಸ್ನೇಹಿ ಆತ್ಮಗಳ ಬಗೆಗೆ ಸಹಯೋಗಿ ಆತ್ಮಗಳಾಗಿದ್ದೀರೋ? ಆಶಾಹೀನಕ್ಕೆ ಸ ಮತ್ತು ಭರವಸೆ ಇಲ್ಲದವರನ್ನ ಭರವಸೆಯ ನಕ್ಷತ್ರ ಮಾಡುವ ಮಾತಿನಲ್ಲಿ ಕಮಾಲಿದೆ. ಹೀಗೆ ಕಮಾಲ್ ಮಾಡಿ ತೋರಿಸುವವರಾಗಿದ್ದೀರಾ ಅಥವಾ ಕೇವಲ ತಂದೆಯನ್ನು ಅದ್ಭುತವಾಗಿ ನೋಡಿ ಹರ್ಷಿತರಾಗುವವರಾಗಿದ್ದೀರೋ? ತಂದೆಯನ್ನು ಅನುಸರಿಸಬೇಕಾಗಿ ನೋಡಿ ಖುಷಿ ಪಡುವವರಾಗದೆ ಕಮಾಲ್ ಮಾಡುವವರಾಗಬೇಕು. ತಿಳಿಯಿತೆ? ತಂದೆಯನ್ನು ಅನುಸರಿಸುವುದು ಎಂದು ಇದನ್ನು ಫಾಲೋ ಫಾದರ್ ಅಂತಾನೆ ಹೇಳ್ತಾರೆ. ನೋಡಿ, ನಾವು ಕೇವಲ ಅವರ ಮಹಿಮೆಯನ್ನು ಮಾಡೋದಲ್ಲ, ಎಲ್ಲರನ್ನೂ ಕೂಡ ಮಹಿಮೆಗೆ ಯೋಗ್ಯರನ್ನಾಗಿ ಮಾಡಬೇಕು, ಎಲ್ಲ ಆತ್ಮರನ್ನ. ಅದಕ್ಕೆ ಕಮಾಲ್ ಮಾಡೋದು ಅಂತ ಹೇಳ್ತಾರೆ. ಸಮಯದಂತೆ ತಮ್ಮ ಹೆಜ್ಜೆಯನ್ನ ಮುಂದಿಡಬೇಕು. ಅಂತಿಮ ಸಮಯ ಅಂತ ತಿಳಿದಾಗ ತಮ್ಮ ಸ್ಥಿತಿಯು ಅಂತಿಮ ಸಂಪೂರ್ಣ ಸ್ಟೇಜಿನದು ಆಗಿದೆ ಎಂದು ತಿಳಿಯುತ್ತೀರಾ? ಅಂತಿಮ ಸಮಯ ಪುರುಷಾರ್ಥದ ಗತಿ ಮತ್ತು ಸ್ಥಿತಿಯ ಮಧ್ಯವಿದ್ದರೆ ಫಲಿತಾಂಶವೇನಾಗುವುದು? ಮಧ್ಯಮ ಪುರುಷಾರ್ಥದವರು ಸ್ವರ್ಗದ ಸುಖಗಳ ಪ್ರಾರಬ್ಧವನ್ನು ಸತ್ಯುಗದ ಮಧ್ಯದಲ್ಲಿ ಪ್ರಾಪ್ತಿ ಮಾಡಿಕೊಳ್ಳುವರು. ಈ ರೀತಿಯ ಉದ್ದೇಶವಿಲ್ಲವಷ್ಟೇ. ಮೊದಲ ಜನ್ಮದಲ್ಲಿ ಬರುವ ಗುರಿ ಇದ್ದರೆ ಲಕ್ಷಣಗಳು ಸಹ ಮೊದಲ ದರ್ಜೆ ಇರುವುದು. ಸಮಯ ಪ್ರಮಾಣ ಮತ್ತು ಲಕ್ಷ್ಯ ಪ್ರಮಾಣ ಪುರುಷಾರ್ಥ ಪರಿಶೀಲನೆ ಮಾಡಿ ಒಳ್ಳೆಯದು. ಇಂತಹ ತಂದೆಯ ಸಮಾನ ಸರ್ವರ ಸತ್ಕರಿ ಸತ್ಕಾರಿ ತಂದೆಯ ಆಸ್ತಿಯ ಅಧಿಕಾರಿ ಭರವಸೆ ಇಲ್ಲದವರನ್ನು ಭರವಸೆಯ ನಕ್ಷತ್ರಗಳನ್ನಾಗಿ ಮಾಡುವ ಕಮಾಲ್ ಮಾಡಿ ತೋರಿಸುವವರು. ಪ್ರತಿಯೊಂದು ಸಂಕಲ್ಪ ಮತ್ತು ಹೆಜ್ಜೆಯಲ್ಲಿ ತಂದೆಯನ್ನು ಅನುಸರಿಸುವಂತಹ, ಅಂದರೆ ಫಾಲೋ ಫಾದರ್ ಮಾಡುವಂತಹ ಶ್ರೇಷ್ಠ ಭಾಗ್ಯ ಮಾಡಿಕೊಳ್ಳುವಂತಹ ಭಾಗ್ಯದ ನಕ್ಷತ್ರಗಳು ನಿರಂತರ ತಂದೆಯ ನೆನಪು ಮತ್ತು ಸೇವೆಯಲ್ಲಿ ತತ್ಪರವಾಗಿರುವಂಥ ಸದಾ ವಿಜಯ ಮಕ್ಕಳಿಗೆ ಬಾಪ್ದಾದರ ನೆನಪು, ಪ್ರೀತಿ ಮತ್ತು ನಮಸ್ತೆ ಅಂತ ತಂದೆ ಹೇಳ್ತಿದ್ದಾರೆ. ನೋಡಿ, ಇಲ್ಲಿ ನೀವು ಯಾವ ರೀತಿ ಮಧ್ಯದಲ್ಲಿ ಮಧ್ಯ ಪುರುಷಾರ್ಥ ಮಾಡಿದ್ರೆ ಸತ್ಯುಗದ ಮಧ್ಯೆ ಬರ್ತೀರಾ, ಇಲ್ಲ ನೀವು ತೀವ್ರ ಪುರುಷಾರ್ಥ ಮಾಡಿ ಸ ಇದು ಮಾಡಿದ್ರೆ ಮಧ್ಯದಲ್ಲಿ ಮೊದಲನೇ ಸ್ಟೇಜಲ್ಲಿ ಬರ್ತೀರಾ, ಕೊನೆಯಲ್ಲಿ ಮಾಡಿದರೆ ಕೊನೆಯದಾಗಿ ಮಾಡಿದರೆ ಕೊನೆಯಲ್ಲಿ ಬರ್ತೀರಾ ಅಂತ ತಂದೆ ಹೇಳ್ತಿದ್ದಾರೆ. ಅರ್ಥ ಆಯ್ತಾ? ಓಂ ಶಾಂತಿ.